ಕೆರೆಗಳಲ್ಲಿ ತ್ಯಾಜ್ಯಗಳನ್ನು ಬಿಸಾಡಬೇಡಿ, ಸ್ವಚ್ಛತೆ ಕಾಪಾಡಿ. ನಮ್ಮೂರು ನಮ್ಮ ಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ನಿರ್ದೇಶಕ ಜೆ ಚಂದ್ರಶೇಖರ್ ಕಿವಿಮಾತು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದಲ್ಲಿ ಶ್ರೀ ಸುಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ನಮ್ಮೂರು ನಮ್ಮ ಕೆರೆ ಯೋಜನೆಯಿಂದ ಕೆರೆಗಳ ಅಭಿವೃದ್ಧಿಯಾಗಿ ಪರಿಸರದ ಅಂತರ್ಜಲ ವೃದ್ಧಿಯಾಗುತ್ತಿದ್ದು, ನೀರಿನ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಎಂದು ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ನಿರ್ದೇಶಕ ಜೆ ಚಂದ್ರಶೇಖರ್ ಹೇಳಿದರು. ಯೋಜನೆಯ ನಮ್ಮೂರು ನಮ್ಮ ಕೆರೆಗೆ ಬಾಗಿನ ಅರ್ಪಿಸಿ ಮತ್ತು ಕೆರೆಯ ನಾಮಫಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಯೋಜನೆಯಡಿ ಕೆರೆ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಅಂದಾಜು 6 ಲಕ್ಷ ರೂಪಾಯಿ ಗ್ರಾಮಸ್ಥರ ವಂತಿಕೆ ಹಣ 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಕೆರೆ ಹೂಳೆತ್ತಲಾಗಿದೆ. ಆಧುನಿಕತೆಗೆ ಸಿಲುಕಿ ಕೆರೆಗಳು ಮಾಯವಾಗುತ್ತಿವೆ. ನೀರಿನ ಉಳಿವಿಗಾಗಿ ಕೆರೆಗಳ ಉಳಿವು ಅತ್ಯಗತ್ಯ. ಗ್ರಾಮಸ್ಥರು ಕೆರೆ ಒತ್ತುವರಿ ಮಾಡುವುದಾಗಲಿ, ಗ್ರಾಮದ ತ್ಯಾಜ್ಯಗಳನ್ನು ಕೆರೆಯಲ್ಲಿ ಸುರಿಯಬಾರದು. ಕೆರೆಯನ್ನ ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳಬೇಕು. ಪ್ರವಾಸಿಗರ ತಾಣವಾಗಿ ನಿರ್ಮಾಣ ಮಾಡಬೇಕು. ಕೆರೆಯ ಸುತ್ತಲೂ ಸಸಿಗಳನ್ನು ಹಾಕಿ ಪರಿಸರ ಸ್ನೇಹಿ ಕೆರೆಯನ್ನ ಮಾಡಬೇಕು. ಗ್ರಾಮದಲ್ಲಿ ಕೆರೆ ಸಮಿತಿಗಳನ್ನು ರಚಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಹಸ್ತಾಂತರಿಸಲಾಗಿದೆ. ಕೆರೆ ಅಭಿವೃದ್ಧಿಗೆ ಜನರು ಕಾಳಜಿ ವಹಿಸಬೇಕೆಂದು ಹೇಳಿದರು. ಗ್ರಾಮದ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವೀರಭದ್ರಪ್ಪ ಪತ್ತಾರ್ ಅಧ್ಯಕ್ಷತೆ ವಹಿಸಿದ್ದರು. ಮಕ್ಕಳಿಯ ಶಿವಾನಂದ ಮಠದ ಪೀಠಾಧಿಪತಿ ಶಿವಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಮನಪ್ಪ ಮಾಳಿ, ತಾಲೂಕಾ ಯೋಜನಾಧಿಕಾರಿ ಸತೀಶ್ ಗಾಂವ್ಕರ್, ತಾಲೂಕಾ ಕೃಷಿ ಮೇಲ್ವಿಚಾರಕ ಪ್ರಸನ್ನ ಕುಮಾರ್, ಕೆರೆ ಇಂಜಿನಿಯರ್ ಸತೀಶ್, ಸೇವಾ ಪ್ರತಿನಿಧಿ ಹೊನ್ನಮ್ಮ, ಗ್ರಾಮ ಪಂಚಾಯತ್ ಸದಸ್ಯ ಸೋಮಲಿಂಗಪ್ಪ ಕುರಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪುಷ್ಪಲತಾ ಮಾಲಿ ಪಾಟೀಲ್, ಮುಖಂಡರುಗಳಾದ ವೀರನಗೌಡ ಪೊಲೀಸ್ ಪಾಟೀಲ್, ಗುರುನಾಥ್ ಗಡ್ಡದ್, ಬಾಲಾಜಿ ಬಡ್ಗೇರ್, ಉಮೇಶ್ ಕಂಬಳಿ, ದೇವಪ್ಪ ಹೊಸೂರ್, ಶರಣಪ್ಪ ಮೆಣೆದಾಳ್, ಶರಣಪ್ಪ ಪಟ್ಟೇದ್, ಈರಪ್ಪ ಮುಂಡರಗಿ, ಯಮನೂರಪ್ಪ ಕಾಗಿ, ಯಮನೂರಪ್ಪ ಹೊಸ್ಮನಿ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗ್ರಾಮ ಪಂಚಾಯತ್ ವತಿಯಿಂದ ಮತ್ತು ನಮ್ಮ ಊರು ನಮ್ಮ ಕೆರೆ ಸಮಿತಿಯ ಸಹಯೋಗದೊಂದಿಗೆ ಮಂಡಲಮರಿಯ ಈ ಒಂದು ಸುಂದರವಾದಂತಹ ಕೆರೆಯ ಹೂಳನ್ನು ತೆಗೆದು ಜಲಪಾತ್ರೆಯನ್ನ ಬಹಳ ದೊಡ್ಡದಾಗಿ ಮಾಡಿ ಈ ಭಾಗದ ಕೃಷಿಕರಿಗೆ, ರೈತಾಪಿ ವರ್ಗಕ್ಕೆ, ಜನ ಜಾನುವಾರುಗಳಿಗೆ ನೀರನ್ನ ಉಣಬಡಿಸುವಂತಹ ಒಂದು ಉತ್ಕೃಷ್ಟವಾದಂತಹ ಕಾರ್ಯಕ್ರಮವನ್ನ ಸುಮಾರು 5-6 ತಿಂಗಳ ಹಿಂದೆ ನಾವೆಲ್ಲರೂ ಹೂಳು ತೆಗೆಯುವುದರ ಮೂಲಕ ಅದನ್ನು ಆರಂಭ ಮಾಡಿದ್ದೇವೆ. ಇವತ್ತು ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಸುಂದರವಾದಂತಹ ಗಳಿಗೆಯಲ್ಲಿ ನಾವೆಲ್ಲ ಇದ್ದೇವೆ. ದಿವ್ಯ ಸಾನ್ನಿಧ್ಯವನ್ನ ಶ್ರೀಮಠದ ಸ್ವಾಮೀಜಿಯವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸಿ, ಪಂಚಾಯತ್ನ ಗೌರವಾನ್ವಿತ ಅಧ್ಯಕ್ಷರೇ, ಅಂತ ಒಂದು ಕ್ಷೇತ್ರ ನಿಮ್ಗೆಲ್ರಿಗೂ ಗೊತ್ತಿದೆ. ದಕ್ಷಿಣದ ಕಾಶಿ ಅಂತ ಕರೆಯಲ್ಪಡುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸುಮಾರು 800 ವರ್ಷಗಳ ಇತಿಹಾಸದಿಂದ ದಾನ ಧರ್ಮಾದಿಗಳಿಗೆ ಅತ್ಯಂತ ಪ್ರಶಸ್ತವಾದಂತಹ ಒಂದು ಸ್ಥಳ. ದಿನ ಬೆಳಗಾದ್ರೆ ಮಂಜುನಾಥ ಸ್ವಾಮಿಗೆ ಲಕ್ಷಾಂತರ ಭಕ್ತಾದಿಗಳು ಬಂದು ತನ್ನ ಕಷ್ಟ, ನೋವು, ದುಃಖವನ್ನ ಆ ಅಭಯದಾನದ ಕೊಡುವಂತಹ ಮಂಜುನಾಥ ಸ್ವಾಮಿ ಎದುರುಗಡೆ ಅರ್ಪಿಸಿ ನೆಮ್ಮದಿ ಪಡ್ಕೊಳ್ಳುವಂತಹ ಅನೇಕ ಜನ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇದ್ದಾರೆ. ಅಷ್ಟೊಂದು ಪವಿತ್ರವಾದಂತಹ ಸ್ಥಳ ಧರ್ಮಸ್ಥಳ. ಧರ್ಮಾಧಿಕಾರಿಗಳಾಗಿ, 21ನೆಯ ಧರ್ಮಾಧಿಕಾರಿಗಳಾಗಿ ಪೂಜ್ಯ ವೀರೇಂದ್ರ ಹೆಗ್ಡೆಜಿಯವರು ಇವತ್ತು ಧರ್ಮಾಧಿಕಾರಿಯಾಗಿ ಈ ನಾಡಿನ ಸೇವೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಮಂಜುನಾಥ ಸ್ವಾಮಿಯ ಹಲವು ಪ್ರಸಾದವನ್ನ ಹಲವು ರೂಪದಲ್ಲಿ ಗ್ರಾಮದ ಹಳ್ಳಿ ಹಳ್ಳಿಗೆ ಬಡವರಿಗೆ ತಲುಪಿಸುವಂತಹ ಬಹಳ ದೊಡ್ಡ ಕಾಯಕವನ್ನ ಪೂಜ್ಯ ವೀರೇಂದ್ರ ಹೆಗ್ಡೆಜಿಯವರು ಇವತ್ತು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಸುಮಾರು 12 ವರ್ಷಗಳ ಹಿಂದೆ ನಮ್ಮ ಕೊಪ್ಪಳ ಜಿಲ್ಲೆ ಈ ಯಲಬುರ್ಗಕ್ಕೂ ಕೂಡ ಈ ಮಂಜುನಾಥ ಸ್ವಾಮಿಯ ಕಾರ್ಯಕ್ರಮಗಳು ಬಂದು ಇವತ್ತು ಸ್ವಸಹಾಯ ಸಂಘಗಳನ್ನು ಮಾಡುವುದರ ಮೂಲಕ ಮಹಿಳೆಯರ ಒಂದು ಆರ್ಥಿಕ ಅಭಿವೃದ್ಧಿಯನ್ನ ಮತ್ತು ಸರ್ವಾಂಗೀಣ ಪರಿವರ್ತನೆ ಮಾಡತಕ್ಕಂಥ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆ ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ ನಾವು.
Srikanth Gowda Mali Patil, Chanakya express bureau, Yelburga.